ಕೊನೆಯ. ಹ್ಮ್ ಆ ಆ ಹ್ಮ್.
ಹಾಯ್ ಅಮೃತ, ಬಂದು ತುಂಬಾ ಹೊತ್ತೈತೇನೋ, ನನ್ನನ್ನ ಕ್ಷಮಿಸ್ಬಿಡು.
ಅಯ್ಯಯ್ಯೋ, ಅಲ್ಲ, ನನ್ನ ಹತ್ರ ಕ್ಷಮೆ ಕೇಳ್ತಿದ್ದೀರಲ್ಲ, ನಾನು ಕ್ಷಮಿಸುವಂಥ ತಪ್ಪನ್ನ ತಾವೇನು ಮಾಡಿದ್ದೀರಾ ಅಂತ.
ಏನಿಲ್ಲ, ತುಂಬಾ ಹೊತ್ತು ನಿನ್ನ ಕಾಯಿಸ್ಬಿಟ್ನೇನೋ ಅಂತ ರೀತಿ ಹೇಳ್ದೆ ಅಷ್ಟೇ.
ಛೇ ಛೇ, ಹಾಗೇನಿಲ್ಲ, ನಾನು ಕೂಡ ಇವಾಗ ಸ್ವಲ್ಪ ಹೊತ್ತಾಯ್ತು ಬಂದು. ಅದು ಸರಿ, ಫೋನ್ ಮಾಡಿ ಅರ್ಜೆಂಟಾಗಿ ಸಿಗಬೇಕು ಅಂದ್ರಲ್ಲ, ಏನು ವಿಷಯ?
ಹೌದು ಅಮೃತ, ಏಕಾಂತವಾಗಿ ನಿನ್ನ ಹತ್ರ ಸ್ವಲ್ಪ ಮಾತನಾಡ್ಬೇಕಿತ್ತು. ಮನೇಲಾದ್ರೆ ಎಲ್ಲರೂ ಇರ್ತಾರಲ್ಲ ಅಂತ ಫೋನ್ ಮಾಡಿ ನಿನ್ನ ಇಲ್ಲಿ ಕರ್ಸ್ಕೊಂಡೆ. ಇದರಿಂದ ನಿನಗೇನಾದ್ರೂ ಪ್ರಾಬ್ಲಮ್ಮಾ?
ಪ್ರಾಬ್ಲಮ್ ಅಂತಾಗಿದ್ರೆ ನೀವು ಕಾಲ್ ಮಾಡಿ ಬಾ ಅಂತ ಕರೆದ ತಕ್ಷಣ ಬರ್ತಾ ಇದ್ನಾ? ಇಲ್ವಲ್ಲ. ಸರಿ, ಏನು ವಿಚಾರ ಅಂತ ತಿಳಿಸ್ತೀರಾ?
ಏನಿಲ್ಲ ಅಮೃತ, ಮೊನ್ನೆ ನಾನು ನಿಮ್ಮ ಮನೆಗೆ ಬಂದು ನಮ್ಮಿಬ್ರು ಮದುವೆ ವಿಚಾರ ಪ್ರಸ್ತಾಪ ಮಾಡಿದಾಗ ನಿನ್ನ ಸಹಿತವಾಗಿ ನಿಮ್ಮ ಮನೆಯವರೆಲ್ಲ ಒಪ್ಪಿಗೆ ಕೊಟ್ಟರು. ಈ ವಿಚಾರದಲ್ಲಿ ನೀನೇ ಮನ್ಸಾರೆ ಮೆಚ್ಚಿ ನನ್ನ ಮದುವೆ ಮಾಡ್ಕೊಳಕ್ ಇಷ್ಟಪಟ್ಟಿದೀಯೋ, ಇಲ್ಲ ನಿಮ್ಮ ಮನೆಯವ್ರ ಬಲವಂತಕ್ಕ ಇಷ್ಟಪಟ್ಟಿದೀಯೋ ಹೇಳು ಅಮೃತ.
ನೋಡಿ, ಒಬ್ರಿಗೊಬ್ರು ಮನ್ಸನ್ನು ಬಿಚ್ಚಿ ಮಾತಾಡ್ಕೊಳ್ಳೋದು ತುಂಬ ಮುಖ್ಯ. ನೀವು ಈ ರೀತಿ ಕರೆದಿದ್ದು ತುಂಬ ಒಳ್ಳೆಯದು ಅನಿಸುತ್ತೆ. ನೋಡಿ, ನಾನು ಯಾರು ಬಲವಂತಕ್ಕೂ ಒಪ್ಕೊಂಡಿಲ್ಲ, ನಾನೇ ನಾನೇ ಮನ್ಸಾರ ನಿಮ್ಮನ್ನು ಮೆಚ್ಚಿ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೀನಿ.
ಹಬ್ಬ, ನನ್ನ ಮನ್ಸಿಗೆ ಈಗ ನೆಮ್ಮದಿ ಆಯ್ತು. ಮನ್ಸಲ್ಲಿದ್ದ ಗೊಂದಗಳೆಲ್ಲ ಮಾಯವಾಗಿ ನನ್ನ ಮನ್ಸು ಈಗ ತಾನೇ ಹಗುರ ಆಯ್ತು ಅಮೃತ. ನೋಡು ಅಮೃತ, ಸಿರಿತನವಿರಲಿ ಬಡತನವಿರಲಿ, ಸಿರಿತನ ಬಡತನ ಎಂದಿಗೂ ಶಾಶ್ವತವಲ್ಲ. ಬರೀ ಸಿರಿತನದಿಂದಲೇ ಸುಖ ಸಿಗೋದಿಲ್ಲ. ಯಾವ ಗಂಡಿಗಾದರೂ ಸರಿ, ತನ್ನ ಮನವರಿತು ನಡೆಯುವ ಹೆಣ್ಣು ತನ್ನ ಬಾಳ ಸಂಗಾತಿಯಾಗಿ ಬಂದರೆ ಅವನ ಬಾಳು ಸ್ವರ್ಗಮಯವಾಗಿರುತ್ತೆ ಅಮೃತ.
ನಿಮ್ಮ ಮಾತು ನಿಜ. ಸಂಸಾರ ಅನ್ನೋ ರಥ ಸಾಗಬೇಕು ಅಂದರೆ ಗಂಡು ಹೆಣ್ಣು ಅನ್ನೋ ಎರಡು ಚಕ್ರಗಳು ಸಮಾನವಾಗಿ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಜೀವನ ನಡೆಸಿದಾಗ ಮಾತ್ರ ಆ ಸಂಸಾರ ತುಂಬ ಸುಖವಾಗಿ ಸಾಗೋದಕ್ಕೆ ಸಾಧ್ಯ. ಒಂದು ಹೆಣ್ಣು ಮನೆ ಬೆಳಗೋ ದೀಪ ಆಗಿ ಬಂದಾಗ ಆ ಮನೆ ಸ್ವರ್ಗಕ್ಕೂ ಮಿಗಿಲಾಗಿ ಬಾಳುತ್ತೆ ಅಲ್ವಾ?
ಅಮೃತ, ನಿನ್ನಣ್ಣ ಕೃಷ್ಣ ನನಗೆ ಬಾಲ್ಯದಿನ ಸ್ನೇಹಿತ ಅಂತ ಗುಣವಂತನ ರಕ್ತ ಹಂಚ್ಕೊ ಹುಟ್ಟು ಬಂದಿರೋ ನೀನು, ನಿನ್ನಂಥ ಸದ್ಗುಣ ಸಂಪನ್ನೆಯನ್ನು ನನ್ನ ಬಾಳ ಸಂಗಾತಿಯಾಗಿ ಪಡೀತಿರೋದು ನನ್ನ ಜನ್ಮ ಜನ್ಮದ ಪುಣ್ಯ ಅಮೃತ.
ಇಲ್ಲ ನಿಜ ಹೇಳ್ಬೇಕು ಅಂದ್ರೆ ವರದಕ್ಷಿಣೆನೇ ಕೇಳ್ದೆ ನಮ್ಮ ನಡೆ ನುಡಿನ ಮೆಚ್ಕೊಂಡು ನಮ್ಮಂಥ ಬಡವ್ರಿಗೆ ಒಳ್ಳೆ ಬದುಕನ್ನ ಕೊಡೋದಕ್ಕೆ ಮುಂದಾಗಿದ್ದೀರಲ್ಲ, ನಿಜವಾಗ್ಲೂ ನಿಮ್ಮಂಥವ್ರನ್ನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ.
ನಿನ್ನ ಹಾಲಿನಷ್ಟೇ ಪರಿಶುದ್ಧವಾಗಿರೋ ನಿನ್ನಂತಹ ಸುಶೀಲ ಸಂಪನ್ನೆಯನ್ನು ನನ್ನ ಬಾಳ ಸಂಗಾತಿಯಾಗಿ ಪಡೆಯುತ್ತಿರೋದು ಇದು ನನ್ನ ಜನ್ಮ ಜನ್ಮದ ಪುಣ್ಯ ಅಮೃತ. ಹಾ
ನೋಡಿ, ನಿಮ್ಮನ್ನ ನನ್ನ ಬಾಳ ಸಂಗಾತಿಯಾಗಿ ನಾನು ಪಡ್ಕೋತಿದ್ದೀನಲ್ಲ, ಅದೇ ನನ್ನ ಪುಣ್ಯ ಅನ್ಸುತ್ತೆ.
ಹಬ್ಬ ಅಮೃತ, ನನ್ನ ಮನ ಮತ್ತು ಮನೆಯನ್ನು ಬೆಳಗಲು ಬರ್ತಿರೋ ನನ್ನ ಬಾಳಿನ ಭಾಗ್ಯ ದೇವತೆ ನೀನು. ಅಮೃತ, ತನ್ನ ಮನ ಮತ್ತು ಮನೆಯನ್ನು ಬೆಳಗಲು ಬರ್ತಿರೋ ನನ್ನ ಬಾಳಿನ ಭಾಗ್ಯ ದೇವತೆ ನೀನು. ಆ ಹೂವಿನಷ್ಟೇ ಪರಿಶುದ್ಧವಾಗಿರೋ ಈ ನಿನ್ನ ಮನಸ್ಸಿಗೆ ಯಾವ ಕಾರಣಕ್ಕೂ ಘಾಸಿಗೊಳಿಸೋದಿಲ್ಲ. ನಿನ್ನ ಸುಖ ಸಂತೋಷಗಳಿಗೆ ಕಿಂಚಿತ್ತೂ ಕಡಿಮೆ ಆಗದಂತೆ ಕಣ್ಣಲ್ಲಿ ಕಣ್ಣಿಟ್ಟು ನಾನು ನಿನ್ನ ಕಾಪಾಡ್ಕೋತೀನಿ ಅಮೃತ. ಸುಖದ ಸುಪ್ಪತ್ತಿಗೆಯಲ್ಲಿ ಮಲಗಿಸಿ ಸ್ವರ್ಗದ ಕಡಲಲ್ಲಿ ನಿನ್ನ ತೇಲಾಡ್ತೀನಿ Amrutha. I love you Amrutha, I love you.
ನನ್.
Song ಹಾಕಿದ್ರು ಡೈಲಾಗ್ ಇತ್ತು.